ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಿನ್ನೆ ಆದರೂ ಕೂಡ ನಾನು ಇವತ್ತು ವಿಶ್ ಮಾಡ್ತಾ ಇದ್ದೆ. ನನ್ನ ಸ್ವರಚಿತ ಕವನಗಳನ್ನು ಈಗ ಓದ್ತಿ, ಹೆಣ್ಣಿನ ಕುರಿತಾದ ಕವನಗಳು. ಈ ಮೊದಲು ನಾನು, ಕವಿತೆಯ ಶೀರ್ಷಿಕೆ ಈ ಮೊದಲು ನಾನು. ಈ ಮೊದಲು ನಾನು ಕೇವಲ ಹುಡುಗಿಯಾಗಿದ್ದೆ. ಈ ಮೊದಲು ನಾನು ಕೇವಲ ಹುಡುಗಿಯಾಗಿದ್ದೆ. ಆದರೆ ನಾನೀಗ ಅಮ್ಮ, ಹೆಂಡತಿ, ಸೊಸೆ, ಗೃಹಿಣಿ ಎಲ್ಲವೂ ಆಗಿದ್ದೇನೆ. ಆದರೆ ನಾನೀಗ ಅಮ್ಮ, ಹೆಂಡತಿ, ಸೊಸೆ, ಗೃಹಿಣಿ ಎಲ್ಲವೂ ಆಗಿದ್ದೇನೆ. ಈ ಮೊದಲು ನಾನು ಮುಗ್ಧಳಾಗಿದ್ದೆ. ಈ ಮೊದಲು ನಾನು ಮುಗ್ಧಳಾಗಿದ್ದೆ. ಆದರೆ ನಾನೀಗ ವಯಸ್ಸಲ್ಲೂ ಮನಸ್ಸಲ್ಲೂ ಮಾಗಿದ್ದೇನೆ. ಆದರೆ ನಾನೀಗ ವಯಸ್ಸಲ್ಲೂ ಮನಸ್ಸಲ್ಲೂ ಮಾಗಿದ್ದೇನೆ. ಈ ಮೊದಲು ನಾನು ಮಾತಿನ ಮಲ್ಲಿಯಾಗಿದ್ದೆ. ಈ ಮೊದಲು ನಾನು ಮಾತಿನ ಮಲ್ಲಿಯಾಗಿದ್ದೆ. ಆದರೆ ನಾನೀಗ ಮೌನಿಯಾಗಿದ್ದೇನೆ. ಆದರೆ ನಾನೀಗ ಮೌನಿಯಾಗಿದ್ದೇನೆ. ಎರಡನೇದು, ಮಿತಿ ಬೇಕಿಲ್ಲ ನಿನಗೆ, ಸಾಗು ನೀ ಬಹುದೂರ, ಬಾನೆತ್ತರಕ್ಕೆ ಹಾರು ನೀನು, ಬಾನೆತ್ತರಕ್ಕೆ ಹಾರು ನೀನು, ನಿನ್ನೆಲ್ಲ ಕನಸು ನನಸಾಗಲಿ, ನಿನ್ನೆಲ್ಲ ಕನಸು ನನಸಾಗಲಿ, ಸದಾ ಗೆಲುವು ನಿನದಾಗಲಿ. ಕೀರ್ತಿ ಪತಾಕೆ ನಿನಗೆ ಒಲಿಯಲಿ, ಕೀರ್ತಿ ಪತಾಕೆ ನಿನಗೆ ಒಲಿಯಲಿ, ನಿನಗೆ ನೀನೇ ಸರಿಸಾಟಿ, ನಿನಗೆ ನೀನೇ ಸರಿಸಾಟಿ, ಹೋಲಿಕೆ ಬೇಕಿಲ್ಲ ನಿನಗೆ, ಹೋಲಿಕೆ ಬೇಕಿಲ್ಲ ನಿನಗೆ. ಹೆಣ್ಣು ಜಗದ ಕಣ್ಣು, ಹೆಣ್ಣು ಜಗದ ಕಣ್ಣು, ಬೇಕಿಲ್ಲ ಬೇಕಿಲ್ಲ ಆಕೆಗೆ ಪರರ ಹೊನ್ನು. ಹೆಣ್ಣು ಜಗದ ಕಣ್ಣು, ಬೇಕಿಲ್ಲ ಆಕೆಗೆ ಪರರ ಹೊನ್ನು. ಹಿಡಿ ಪ್ರೀತಿ ಕಾಳಜಿ ಸಾಕಿನ್ನು, ಹಿಡಿ ಪ್ರೀತಿ ಕಾಳಜಿ ಸಾಕಿನ್ನು. ಸಂಸಾರದ ನೊಗವ ಹೊರಲು, ಒಡಲಲ್ಲಿ ಮಕ್ಕಳ ಹೆರಲು. ಸಂಸಾರದ ನೊಗವ ಹೊರಲು, ಒಡಲಲ್ಲಿ ಮಕ್ಕಳ ಹೆರಲು, ಎಲ್ಲದಕ್ಕೂ ಈಕೆಯದೇ ಹೆಗಲು, ಎಲ್ಲದಕ್ಕೂ ಈಕೆಯದೇ ಹೆಗಲು. ಬೇಕಿಲ್ಲ ಯಾವುದೇ ಬಿರುದು ಸನ್ಮಾನ, ಬೇಕಿಲ್ಲ ಯಾವುದೇ ಬಿರುದು ಸನ್ಮಾನ, ಸಾಕಿನ್ನು ಮನದ ದುಃಖ ದುಮ್ಮಾನ, ಸಾಕಿನ್ನು ಮನದ ದುಃಖ ದುಮ್ಮಾನ. ಇವಳೇ ಮಾತೆ ಸಕಲ ಸುಖದ ಧಾತೆ, ಇವಳೇ ಮಾತೆ ಸಕಲ ಸುಖದ ಧಾತೆ, ಅವಳೇ ಅಂಬೆ ಜಗದಂಬೆ, ಅವಳೆಡೆಗೆ ಎಂದೆಂದಿಗೂ ಶರಣೆಂಬೆ, ಅವಳೆಡೆಗೆ ಎಂದೆಂದಿಗೂ ಶರಣೆಂಬೆ.
ವಿತರಣೆ ಮಾಡಕ್ಕೆ ತೆಗೆದ್ಯಾ?
ಧನ್ಯವಾದಗಳು.